ಬ್ರಹ್ಮಕಲಶೋತ್ಸವ, ಜಾತ್ರಾ ಮಹೋತ್ಸವ, ಬ್ರಹ್ಮರಥ ಸಮರ್ಪಣೆ, ನಾಗಮಂಡಲೋತ್ಸವ ಹಾಗೂ ಜಾರಂದಾಯ ನೇಮೋತ್ಸವ ಇದರ ಮಾಹಿತಿ ಸಭೆ ಇವತ್ತು ನಾವು ಮಾಧ್ಯಮದವರ ಸಹಕಾರದೊಂದಿಗೆ ಏರ್ಪಾಡು ಮಾಡಿದ್ದೇವೆ. ನಾನು ಧರ್ಮೇಂದ್ರ ಗಣೇಶ್ಪುರ ಅಂತೇಳಿ ಶ್ರೀ ಕ್ಷೇತ್ರ ಗಣೇಶ್ಪುರ ಶ್ರೀ ಮಹಾಗಣಪತಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನಾಗಿದ್ದೇನೆ. ನಮ್ಮ ಯಾದವ್ ಕೋಟ್ಯಾನ್ ಬ್ರಹ್ಮಕಲಶೋತ್ಸವ ಸಮಿತಿ, ಬ್ರಹ್ಮಕಲಶೋತ್ಸವ ಮತ್ತು ನಾಗಮಂಡಲ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಹಾಗೆ ಅದೇ ರೀತಿ ಪ್ರಶಾಂತ್ ಮುಡೈಕೋಡಿ ಬ್ರಹ್ಮಕಲಶೋತ್ಸವ ಮತ್ತು ನಾಗಮಂಡಲೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರು. ಹಾಗೆ ನವೀನ್ ನಮ್ಮ ಶ್ರೀ ಕ್ಷೇತ್ರ ಗಣೇಶ್ವರ ಶ್ರೀ ಮಹಾಗಣಪತಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಸುನೀಲ್ ಭಟ್ರು ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರು. ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಶ್ರೀ ಕ್ಷೇತ್ರದಲ್ಲಿ 2020ನೇ ಇಸವಿಯಲ್ಲಿ ಶ್ರೀ ಕ್ಷೇತ್ರ ಸಂಪೂರ್ಣ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶ ನಿಗದಿಯಾಗಿತ್ತು 2020 ಏಪ್ರಿಲ್ 5ನೇ ತಾರೀಕು. ಕಾರಣಾಂತರಗಳಿಂದ, ಅಂದರೆ ಎಲ್ಲರಿಗೂ ತಿಳಿದಿರುವಂಥ ವಿಷಯ, ಕೋವಿಡ್ ಕಾರಣದಿಂದಾಗಿ ಆ ಸಂದರ್ಭದಲ್ಲಿ ಬ್ರಹ್ಮಕಲಶೋತ್ಸವವನ್ನು ಮಾಡಲಿಕ್ಕೆ ಆಗಲಿಲ್ಲ. ಆದರೆ ದೇವರಿಗೆ ಬೇಕಾದಂಥ ಅಷ್ಟಬಂಧ ಹಾಕಿ ದೇವರನ್ನು ಪುನಃ ಪ್ರತಿಷ್ಠಾಪನೆ ಮಾಡಲಾಯಿತು. ಬ್ರಹ್ಮಕಲಶೋತ್ಸವವನ್ನು ಮಾಡಲಿಕ್ಕೆ ಆ ಸಮಯದಲ್ಲಿ ಅವಕಾಶ ಸಿಗಲಿಲ್ಲ. ಇವಾಗ 2025 ನಮ್ಮದು ವಾರ್ಷಿಕ ಜಾತ್ರಾ ಮಹೋತ್ಸವ ಏಪ್ರಿಲ್ ತಿಂಗಳಲ್ಲಿ ನಡೀತದೆ ವರ್ಷಂಪ್ರತಿ. ಸರ್ವಭಕ್ತರ ಸಭೆಯನ್ನು ಕರೆದು ನಾವು ತೀರ್ಮಾನ ತಗೊಂಡ ಪ್ರಕಾರ ಸರ್ವಭಕ್ತರ ಸಭೆಯಲ್ಲಿ ಜಾತ್ರಾ ಮಹೋತ್ಸವದೊಂದಿಗೆ ನಮ್ಮ ಬ್ರಹ್ಮಕಲಶೋತ್ಸವ ಹಾಗೂ ನಾಗಮಂಡಲೋತ್ಸವ ಹಾಗೂ ಇನ್ನಿತರ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಏನು ಉಳಿದಿತ್ತು 2020ರಲ್ಲಿ ಅದನ್ನು ಈ ಸಲ ಸಂಪೂರ್ಣ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡಿದ್ದೀವಿ.
ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, 2018ರಲ್ಲಿ ಶ್ರೀ ಕ್ಷೇತ್ರದಲ್ಲಿ ಆರೂಢ ಪ್ರಶ್ನೆಯನ್ನು ಇಟ್ಟಿದ್ದೇವೆ ನಾವು. ಆ ದೇವಸ್ಥಾನದ ಸಮಗ್ರ ಜೀರ್ಣೋದ್ಧಾರ ಅದರ ಬಗ್ಗೆ ಆರೂಢ ಪ್ರಶ್ನೆಯನ್ನು ಇಟ್ಟಿದ್ದೆವು. ಆಗ ದೇವರ ಸನ್ನಿಧಿಯಲ್ಲಿ ಇಟ್ಟಂಥ ಆರೂಢ ಪ್ರಶ್ನೆಯಲ್ಲಿ ಶ್ರೀ ಕ್ಷೇತ್ರದ ಸಮಗ್ರ ಜೀರ್ಣೋದ್ಧಾರಕ್ಕೆ ದೇವರ ಅನುಮತಿ ಸಿಕ್ಕಿದ್ದು, ಅದರ ಜೊತೆಗೆ ದೇವಸ್ಥಾನಕ್ಕೆ ಒಂದು ಬ್ರಹ್ಮರಥದ ಅವಶ್ಯಕತೆ ಇದೆ ಅನ್ನೋ ಒಂದು ಅಭಿಪ್ರಾಯ ವ್ಯಕ್ತವಾಯಿತು ಅಲ್ವಾ, ಬ್ರಹ್ಮರಥ ಬೇಕು ಅಂತೇಳಿ. ಆ ಸಂದರ್ಭದಲ್ಲಿ ನಮಗೆ ಬ್ರಹ್ಮರಥ ಮಾಡುವಲ್ಲಿ ಆರ್ಥಿಕವಾದ ಒಂದು ಸ್ವಲ್ಪ ಸಮಸ್ಯೆ ಇತ್ತು. ಆದರೆ ದೇವರ ಇಚ್ಛೆ ಹೇಗಿತ್ತು ಅಂತ ನಮಗೆ ಗೊತ್ತಿಲ್ಲ, ಎಲ್ಲನೂ ದೇವರ ಇಚ್ಛೆ ಅಂತ ನಡೀತದೆ. ದೇವರಿಗೆ ರಥ ಸಮರ್ಪಣೆ ಮಾಡಿ ಬ್ರಹ್ಮಕಲಶೋತ್ಸವ ಮಾಡಬೇಕು ಅನ್ನೋ ಇಚ್ಛೆ ಇತ್ತು ಏನು, ಆ ಪ್ರಕಾರವಾಗಿ ಆ ಬ್ರಹ್ಮ ರಥ ಏನು ನಮಗೆ 2020ರಲ್ಲಿ ಮಾಡಲಿಕ್ಕೆ ಆಗಲಿಲ್ವೋ ಆ ನೂತನ ಬ್ರಹ್ಮರಥವನ್ನು ಕೂಡ ಈ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಅದನ್ನು ನೂತನ ಬ್ರಹ್ಮ ರಥೋತ್ಸವ ರಥ ಸಮರ್ಪಣೆಯೊಂದಿಗೆ ನಾವು ಬ್ರಹ್ಮಕಲಶವನ್ನು ಮಾಡಬೇಕು ಅನ್ನೋದನ್ನು ಸರ್ವಭಕ್ತರ ಸಭೆಯಲ್ಲಿ ನಿರ್ಣಯ ತಗೊಂಡ ಪ್ರಕಾರ ನೂತನ ಬ್ರಹ್ಮರಥ ಕೂಡ ದೇವಸ್ಥಾನದ ನಿರ್ಮಾಣ ಆಗ್ತಾ ಇದೆ. ನಮ್ಮ ಮೂಡುಬಿದಿರೆ ನಾರಾಯಣ ಆಚಾರ್ಯ ಅವರ ಸುಪುತ್ರ ಹರೀಶ್ ಆಚಾರ್ಯ ಅವರ ನೇತೃತ್ವದಲ್ಲಿ ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬ್ರಹ್ಮರಥ ನಿರ್ಮಾಣ ಆಗ್ತಾ ಇದೆ. ನಾಡಿದ್ದು ಅಂದರೆ 12ನೇ ತಾರೀಕು 3 ಗಂಟೆಗೆ ಸುರತ್ಕಲ್ಗೆ ಆ ಬ್ರಹ್ಮರಥ ಆಗಮಿಸಿ ಅಲ್ಲಿಂದ ವಾದ್ಯ ಗೋಷ್ಠಿಯೊಂದಿಗೆ ಎಲ್ಲ ಭಕ್ತರ ಸಹಕಾರದೊಂದಿಗೆ ಶ್ರೀ ಕ್ಷೇತ್ರಕ್ಕೆ 6 ಗಂಟೆ ಹೊತ್ತಿಗೆ ಬಂದು ತಲುಪ್ತದೆ ಬ್ರಹ್ಮರಥ. ಅದೇ ರೀತಿ 18ನೇ ತಾರೀಕು ವಿಶೇಷವಾಗಿ ಹೊರೆಕಾಣಿಕೆ ಸಂಭ್ರಮೋತ್ಸವ ಇದೆ. ಅದು ಕೂಡ ಇಡ್ಯ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಹೊರಟು ಕೃಷ್ಣಾಪುರ ಯುವಕ ಮಂಡಲಕ್ಕೆ ಬಂದು ಅಲ್ಲಿಂದ 4 ಗಂಟೆಗೆ ಹೊರಟು ಸುಮಾರು 7, 7:30 ಗಂಟೆಗೆ ನಮ್ಮ ಕ್ಷೇತ್ರವನ್ನು ತಲುಪಲಿಕ್ಕಿದೆ. ಅದೇ ರೀತಿ ನಾಡಿದ್ದು 21ನೇ ತಾರೀಕು ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕಿದೆ. 22ನೇ ತಾರೀಕು ಹಗಲು ರಥೋತ್ಸವ, ಅದೇ ರೀತಿ ನೂತನವಾಗಿ ನಿರ್ಮಾಣ ಮಾಡಿದಂಥ ಬ್ರಹ್ಮರಥ ದೇವರಿಗೆ ಸಮರ್ಪಣೆ ಆಗಲಿಕ್ಕಿದೆ. 23ನೇ ತಾರೀಕಿನಂದು ಸುವರ್ಣೋತ್ಸವ, 24ನೇ ತಾರೀಕಿಗೆ ಭಜನಾ ಸಂಭ್ರಮೋತ್ಸವ, 25ಕ್ಕೆ ರಮಾನಂದ ಭಟ್ರು, ಬೆಳ್ಳಿಪ್ಪಾಡಿ ರಮಾನಂದ ಭಟ್ರ ನೇತೃತ್ವದಲ್ಲಿ ನಾಗಮಂಡಲೋತ್ಸವ ನಡೆಯಲಿಕ್ಕೆ. 26ನೇ ತಾರೀಕಿಗೆ ಧರ್ಮದೈವ ಜಾರಂದಾಯನಿಗೆ ನೇಮೋತ್ಸವ ಶ್ರೀ ಕ್ಷೇತ್ರದ ಪರವಾಗಿ ನಡೆಯಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಏಪ್ರಿಲ್ 18ರಿಂದ ಏಪ್ರಿಲ್ 26ರ ಮಧ್ಯದ 9 ದಿನಗಳ ಕಾರ್ಯಕ್ರಮ ನಿರಂತರ ಕ್ಷೇತ್ರದಲ್ಲಿ ನಡೀತದೆ. ಆ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಆಗಮಿಸುವಂಥ ಎಲ್ಲ ಭಕ್ತಾದಿಗಳಿಗೂ ಯಾತ್ರಾರ್ಥಿಗಳಿಗೂ ಬೆಳಗಿನ ಉಪಹಾರ, 11 ಗಂಟೆಗೆ ಉಪಹಾರ, ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣೆ, ಸಾಯಂಕಾಲ ಉಪಹಾರ, ಅದೇ ರೀತಿ ರಾತ್ರಿ ಮಹಾ ಅನ್ನ ಸಂತರ್ಪಣೆ ಎಲ್ಲವೂ ಕೂಡ ನಡೆಯಲಿಕ್ಕಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುವಂಥ ನಿರೀಕ್ಷೆ ಇದೆ. ಬ್ರಹ್ಮಕಲಶೋತ್ಸವ ದಿನದಂದು ಸುಮಾರು 25,000 ಜನ ಬರುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೇವೆ. ಹಾಗೆ ನಾಗಮಂಡಲದಲ್ಲಿ ಕೂಡ ದೊಡ್ಡ ಮಟ್ಟಿನ ಒಂದು ನಿರೀಕ್ಷೆ ಇದೆ. ನಮ್ಮ ಕ್ಷೇತ್ರ 1988ರಲ್ಲಿ ಪ್ರತಿಷ್ಠಾಪನೆಯಾಗಿ ಇವತ್ತಿಗೆ ಸುಮಾರು 37 ವರ್ಷಗಳಾಗಿದೆ. ನಮ್ಮ ದೇಶದ ಇತಿಹಾಸದಲ್ಲೇ ಪ್ರಪ್ರಥಮವಾಗಿ 37 ವರ್ಷದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಆಗಿ ಎ ಗ್ರೇಡ್ಗೆ ಬಂದಂಥ ದೇವಸ್ಥಾನ ಅಂತ ಇದ್ದರೆ ಅದು ಗಣೇಶ್ವರ ಕ್ಷೇತ್ರ ಮಾತ್ರ. 37 ವರ್ಷದಲ್ಲಿ ಎ ಗ್ರೇಡ್ ದೇವಸ್ಥಾನ ಆಗಿ ಮಾರ್ಪಾಡಾಗಿದೆ. ಈಗ ನಮ್ಮದು ಎ ಗ್ರೇಡ್ ದೇವಸ್ಥಾನ. ಅದಕ್ಕೆ ಪ್ರತ್ಯೇಕವಾದಂಥ ಸರ್ಕಾರದಿಂದ ಆಯೋಜನೆಗೊಂಡಂಥ ಕಾರ್ಯನಿರ್ವಾಧಿಕಾರಿಯವರು ಇರ್ತಾರೆ. ಮತ್ತು ಈ ದೇವಸ್ಥಾನ ನಿರ್ಮಾಣ ಆಗಬೇಕು ಅಂತ ಹೇಳಿದರೆ ಈ ಜಾಗ ಮೊದಲು 1988ಕ್ಕೆ ಸುಮಾರು 63 ವರ್ಷಗಳ ಹಿಂದೆ ಇಲ್ಲಿ ಈ ಭಾಗದಲ್ಲಿ ನವಮಂದರು Mangalore ಬಂದರಿಗೆ ಜಾಗವನ್ನು ಬಿಟ್ಟುಕೊಟ್ಟು ಇಲ್ಲಿ ಬಂದು ನೆಲೆಸಿದಂಥ ನಿರ್ವಾಸಿತರಿಗೆ ಒಂದು ಒಳ್ಳೆಯ ದೇವಸ್ಥಾನ ಬೇಕು ಅನ್ನೋ ಅಭಿಪ್ರಾಯ ಇತ್ತು. ಆ ಪ್ರಕಾರ ಎಲ್ಲ ಸಾರ್ವಜನಿಕ ಬಂಧುಗಳ ಸಹಕಾರದಿಂದ ಸರ್ಕಾರ ಕೊಟ್ಟಂಥ ಸಾರ್ವಜನಿಕ ಜಾಗದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ 1988ರಲ್ಲಿ. ಇದೀಗ 37 ವರ್ಷಗಳಾಗಿ ಎರಡು ಬ್ರಹ್ಮಕಲಶೋತ್ಸವ ಇದೀಗ ಆಗಿದೆ. 1988 ಮತ್ತು 2004ರಲ್ಲಿ. 2004ರಲ್ಲಿ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆಯಾಗಿದೆ. ಅದು ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ, ಎಲ್ಲಿ ಕೂಡ ಆಗಿರಲಿಲ್ಲ ಮೂಡಪ್ಪ ಸೇವೆ. ಪ್ರಥಮವಾಗಿ ನಮ್ಮ ಕ್ಷೇತ್ರದಲ್ಲಿ ಮೂಡಪ್ಪ ಸೇವೆ ಆಗಿತ್ತು 2004ರಲ್ಲಿ. ಇದೀಗ ಮೂರನೇ ಸಾರಿ ಬ್ರಹ್ಮಕಲಶೋತ್ಸವ ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ. ಹೀಗಾಗಿ ಭಾಳ ದೊಡ್ಡ ನಿರೀಕ್ಷೆಯನ್ನಿಟ್ಟು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಊರಿನ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ, ಆಸುಪಾಸಿನ ಸುಮಾರು 10 ಗ್ರಾಮಗಳ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಷೇತ್ರಕ್ಕೆ ಆಗಮಿಸುವಂಥ ನಿರೀಕ್ಷೆ ಇದೆ. ನಮ್ಮ ಕ್ಷೇತ್ರದಲ್ಲಿ ವರ್ಷಂಪ್ರತಿ ವಿಶೇಷವಾದಂಥ ಕೆಲವು ಆಚರಣೆಗಳಿದ್ದಾವೆ. ವರ್ಷಂಪ್ರತಿ ನಮ್ಮದು ಚೌತಿ ಮಹೋತ್ಸವ. ಚೌತಿ ಮಹೋತ್ಸವ ಸಂದರ್ಭದಲ್ಲಿ ನಾವು ತೆನೆಯನ್ನು ಕೊಡ್ತೇವೆ ಭಕ್ತರಿಗೆ. ಸುಮಾರು ಇಲ್ಲಿಯ ಒಂದು 10 ಗ್ರಾಮಕ್ಕೆ ಎಲ್ಲರಿಗೂ ಕೂಡ ದೇವಸ್ಥಾನದಿಂದ ತೆನೆಯನ್ನು ಕೊಡ್ತೇವೆ. ತೆನೆ ಹಬ್ಬ ಅಂತೇಳಿ ಆಚರಣೆ ಮಾಡ್ತೇವೆ. ಸುಮಾರು 10,000 ರಿಂದ 15,000 ಜನ ದೇವಸ್ಥಾನಕ್ಕೆ ಬಂದು ತೆನೆ ಹಬ್ಬವನ್ನು ಆಚರಿಸುವಂಥ ವಿಶೇಷವಾದ ಒಂದು ಕಾರ್ಯಕ್ರಮ ದೇವಸ್ಥಾನದ ನಿತ್ಯ ವರ್ಷಂಪ್ರತಿ ನಡೀತದೆ. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ. ಈಗ ಸುಮಾರು ಒಂದು 10 ವರ್ಷದಿಂದ ನಮ್ಮ ಪಾವಂಜೆ ಮೇಳದವರ ಪಾವಂಜೆ ಮೇಳ ಸ್ಟಾರ್ಟ್ ಆದ ದಿನದಿಂದ ನಮ್ಮ ಕ್ಷೇತ್ರದಲ್ಲಿ ಪಾವಂಜೆಯ ಯಕ್ಷಗಾನದೊಂದಿಗೆ ದೀಪೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅದೇ ರೀತಿ ಪ್ರತಿ ಸಂಕಷ್ಟಿಯಂದು ನಮ್ಮ ಸಂಕಷ್ಟಿ ಪೂಜೆ ಇದೆ.
ಪೂಜೆ
ವೃತ್ತಧಾರಿಗಳಿಗೆ ವಿಶೇಷವಾದಂಥ ಅನ್ನದಾನ ಪ್ರಸಾದ ಸೇವೆ ಇದೆ. ಅದೇ ಪ್ರತಿ ಹುಣ್ಣಿಮೆಯಂದು
ಸತ್ಯನಾರಾಯಣ
ಸತ್ಯನಾರಾಯಣ ಪೂಜೆ ಇದೆ. ಹಾಗೆ ವಿಶೇಷವಾಗಿ ಅಂಗಾರಕ ಸಂಕಷ್ಟಿ ಅಂದು ಬಹಳ ವಿಶೇಷ ಅಂಗಾರಕ ಸಂಕಷ್ಟಿ ಅಂದು ನಮ್ಮ ಕ್ಷೇತ್ರದಲ್ಲಿ ಸುಮಾರು 128 ಗಣಹೋಮ ತೆಂಗಿನಕಾಯಿದು ಗಣಹೋಮದೊಂದಿಗೆ ವಿಶೇಷವಾದಂಥ ಸಂಕಷ್ಟಿ ಪೂಜೆ ನಡೀತದೆ.
128 ಕಾಯಿ ಗಣಹೋಮ, ತೆಂಗಿನಕಾಯಿ ಪೂಜೆ ನಡೆಯಿತು.
ಮತ್ತು ಸಹಸ್ರಾರು ಸಂಖ್ಯೆಯಲ್ಲಿ ವ್ರತಧಾರಿಗಳು, ಸಂಕಷ್ಟಿ ವ್ರತಧಾರಿಗಳು ಬರ್ತಾರೆ. ಅವರಿಗೆಲ್ಲರಿಗೂ ಕೂಡ ಪ್ರತ್ಯೇಕವಾದಂಥ ವಿಶೇಷವಾದಂಥ ಅನ್ನದಾನ ವ್ಯವಸ್ಥೆ ಇದೆ. ಎಲ್ಲ ಕಾರ್ಯಕ್ರಮಗಳು ವಿಶೇಷ ವರ್ಷದಿಂದ ವರ್ಷಕ್ಕೆ ಬಹಳ ವಿಜೃಂಭಣೆಯಿಂದ ನಡೀತಾ ಬರ್ತಾ ಇದೆ.
ಶ್ರೀಚಕ್ರ
ಒಂದು ನಾಗತನು ಮಂಡಲ ಅದು ಕೂಡ ಪ್ರತಿ ವರ್ಷವೂ ಕೂಡ ಆಗ್ತದೆ. ಹಾಗೆ ಶ್ರೀಚಕ್ರ ಪೂಜೆ,
ಮಿಥುನ ಮಾಸದ ಹುಣ್ಣಿಮೆಗೆ
ಮಿಥುನ ಮಾಸದ ಹುಣ್ಣಿಮೆಗೆ ಶ್ರೀಚಕ್ರ ಪೂಜೆ, ಹೀಗೆ ವರ್ಷಂ ಪ್ರತಿ ವಿಶೇಷವಾದಂಥ 10 ಹಲವು ವಿಶೇಷವಾದ ಕಾರ್ಯಕ್ರಮಗಳು ಕ್ಷೇತ್ರದಲ್ಲಿ ನಡೀತಾ ಬರ್ತಾ ಇದೆ.
ಶ್ರೀಚಕ್ರ ಪೂಜೆ
ವರ್ಷದಿಂದ ವರ್ಷಕ್ಕೆ, ದಿನದಿಂದ ದಿನಕ್ಕೆ ಶ್ರೀ ಕ್ಷೇತ್ರ ಬೆಳಗ್ತಾ ಬರ್ತಾ ಇದೆ. ಕ್ಷಿಪ್ರಪ್ರಸಾದ ಸಿದ್ಧಿವಿನಾಯಕ ಅನ್ನೋ ಹೆಸರಿನಲ್ಲಿ ಕೇಳಿದ್ದನ್ನು ತಕ್ಷಣ ಕೊಡುವಂಥ ಒಂದು ಕಾರ್ಣಿಕವುಳ್ಳಂಥ ಶ್ರೀ ಕ್ಷೇತ್ರ ಗಣೇಶ್ಪುರ ಭಾಳ ವಿಜೃಂಭಣೆಯಿಂದ ಈ ಸಲದ ಒಂದು ಬ್ರಹ್ಮಕಲಶೋತ್ಸವ ನಡೀಬೇಕು ಅನ್ನೋದು ವ್ಯವಸ್ಥಾಪನಾ ಸಮಿತಿಯ ಹಾಗೂ ಜೀರ್ಣೋದ್ಧಾರ ಸಮಿತಿಯ ನಮ್ಮೆಲ್ಲರ ಆಶಯ. ಅದರಂತೆ ದೇವರು ನಡೆಸಿಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ. ಮತ್ತು ಪ್ರತಿದಿನ 18 ತಾರೀಕಿಂದ 26ನೇ ತಾರೀಕಿನವರೆಗೆ ಪ್ರತಿದಿನ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ, ಬೆಳಿಗ್ಗೆಯಿಂದಲೇ ಸಾಂಸ್ಕೃತಿಕ ಕಾರ್ಯಕ್ರಮ, ಉದಯರಾಗ ಮತ್ತು ಭರತನಾಟ್ಯ, ನಾಟಕ, ಯಕ್ಷಗಾನ, ಹೀಗೆ ಪ್ರತಿದಿನ ಕೂಡ ವಿಶೇಷವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದಾವೆ. ಹಾಗೆ ನಾಲ್ಕು ಧಾರ್ಮಿಕ ಸಭೆ, ಧಾರ್ಮಿಕ ಸಭೆ ಸೋಮವಾರ 20 ತಾರೀಕಿಗೆ 21, 22, 23, 25, 5 ದಿವಸ ಕೂಡ ವಿಶೇಷವಾದಂಥ ಧಾರ್ಮಿಕ ಸಭೆ ಇದೆ. ನಮ್ಮ ಈ ಭಾಗದ ಪೇಜಾವರ ಶ್ರೀಗಳು ಕೂಡ ನಾಗ ಮಂಡಲ ದಿವಸ ಅವರು ಕೂಡ ಬರಲಿಕ್ಕಿದ್ದಾರೆ, ಆಗಮಿಸ್ತಾ ಇದ್ದಾರೆ.
ಆಗಮಿಸ್ತಾರೆ.
ಮತ್ತು ಸುನಿಲ್ ಭಟ್ರು ಇದ್ದಾರೆ, ಸುಕುಮಾರ್ ಭಂಡಾರಿ, ವಾದಿರಾಜರಾವ್, GK Sundar, ಮತ್ತು ದಯಾನಂದ, ಮತ್ತು ಅನುರಾಧ ಮತ್ತು ಹೇಮಾವತಿ, ಹೊನ್ನಯ್ಯ ಪೂಜಾರಿ, ಇವರೆಲ್ಲರೂ ಕೂಡ 9 ಜನರ ಒಂದು ವ್ಯವಸ್ಥಾಪನಾ ಸಮಿತಿ ಈ ದೇವಸ್ಥಾನದ ಎಲ್ಲ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದೆ.
ಮೊನ್ನೆ
ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ 10 ಹಲವು ಈ ಸುತ್ತಮುತ್ತ ಎಲ್ಲ ಗ್ರಾಮಗಳನ್ನು ಕೂಡ ನಾವು ಸಂಪರ್ಕ ಮಾಡಿದ್ದೇವೆ. ಈ ಎಲ್ಲ ಗ್ರಾಮಗಳಿಂದ 62 ಹೊರೆ ಕಾಣಿಕೆ ಸಂಗ್ರಹ ಕೇಂದ್ರವನ್ನಾಗಿ ಮಾಡಿದ್ದೇವೆ. ಸಂಗ್ರಹ ಕೇಂದ್ರ ಅಂತ 62, 65 ಸಂಗ್ರಹ ಕೇಂದ್ರಗಳಿದೆ. 65 ಸಂಗ್ರಹ ಕೇಂದ್ರಗಳಿಗೆ ಕೂಡ ದೇವಸ್ಥಾನದ ಲೆಕ್ಕದಿಂದ ಉದ್ಘಾಟನೆ ಆಗಲಿಕ್ಕಿದೆ ಪ್ರತಿದಿನ. ಈಗಾಗಲೇ ಒಂದು 6 ಸಂಗ್ರಹ ಕೇಂದ್ರಗಳು ಉದ್ಘಾಟನೆ ಆಗಿದೆ. ಇನ್ನು ನಾಳೆ, ನಾಡಿದ್ದು, ಇವತ್ತು ಎಲ್ಲ ಸಂಗ್ರಹ ಕೇಂದ್ರಗಳು ಕೂಡ ಉದ್ಘಾಟನೆ ಆಗಿದೆ. ಪ್ರತಿ ಸಂಗ್ರಹ ಕೇಂದ್ರ ಕೂಡ ನಮಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಅಲ್ಲಿ ದೇವಸ್ಥಾನದ ಒಂದು ಬ್ಯಾನರ್ ಹಾಕಿ ಹೊರೆ ಕಾಣಿಕೆಯನ್ನು ಅಲ್ಲಿ ತಂದಿಟ್ಟು ಭಾರಿ ಶಾಸ್ತ್ರೋಕ್ತವಾಗಿ ಆ ಹೊರೆ ಕಾಣಿಕೆ ಸಂಗ್ರಹ ಕೇಂದ್ರ ಉದ್ಘಾಟನೆ ಆಗ್ತಾ ಇದೆ. ಹೊರೆ ಕಾಣಿಕೆ ಸಂಗ್ರಹ ಕೇಂದ್ರ ಮಾಡಿದ ಉದ್ದೇಶ ಏನು ಅಂತ ಹೇಳಿದರೆ, ಪ್ರತಿಯೊಬ್ಬರು ಕೂಡ ಒಬ್ಬರು ತನಗೆ ದೇವರಿಗೆ ಏನಾದರೂ ಒಂದು ಸಣ್ಣ ಮಟ್ಟಿಂದಾದರೂ ಒಂದು ಹೊರೆ ಕಾಣಿಕೆಯನ್ನು ದೇವರಿಗೆ ಸಮರ್ಪಣೆ ಮಾಡುವಂಥ ಅವಕಾಶ ಸಿಗಲಿ ಅನ್ನೋ ದೃಷ್ಟಿಯಲ್ಲಿ ಮಾಡಿದ್ದೇವೆ. ಕಡಿಮೆ ಪಕ್ಷ ಕೆಲವೊಂದು ಜನರಿಗೆ ಒಂದು 5 kg ಅಕ್ಕಿಯನ್ನು ಕೊಡಬೇಕು ಅಂತ ಒಂದು ಮನಸ್ಸಿದ್ದರೆ ಅವರಿಗೆ ದೇವಸ್ಥಾನದಲ್ಲಿ ತಂದು ಕೊಡಲಿಕ್ಕೆ ಅವರಿಗೆ ಸ್ವಲ್ಪ ಮನಸ್ಸಿಗೆ ಅಂಜಿಕೆ ಆಗಬಹುದು. ಆದರೆ ಅದೇ ಅವರ ಜಾಗದಲ್ಲೇ ಒಂದು ಸಂಗ್ರಹ ಕೇಂದ್ರ ಅಂತ ಮಾಡಿದರೆ ಅವರಲ್ಲಿ ತಂದಿಟ್ಟು ಅದನ್ನು ಮತ್ತೆ ದೇವಸ್ಥಾನಕ್ಕೆ ತಂದು ಕೊಡುವಂಥ ವ್ಯವಸ್ಥೆ ಮಾಡ್ಬೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಅವಕಾಶ ದೊರೆಯಬೇಕು ಅನ್ನೋದು ನಮ್ಮ ಸಂಕಲ್ಪ. ಅದೇ ರೀತಿ ಬ್ರಹ್ಮರಥ ನಿರ್ಮಾಣದಲ್ಲಿ ಕೂಡ ನಾವು ಅದೇ ಒಂದು ಸಂಕಲ್ಪವನ್ನು ಇಟ್ಟುಕೊಂಡಿದ್ದೇವೆ. ಪ್ರತಿಯೊಬ್ಬರು ಕೂಡ ಕನಿಷ್ಠ ಒಂದು ದೇಣಿಗೆಯನ್ನು ಸಂಗ್ರಹ ಮಾಡಿ ಎಲ್ಲರ ದೇಣಿಗೆಯ ಒಟ್ಟು ಮೊತ್ತದಿಂದ ಬ್ರಹ್ಮರಥ ನಿರ್ಮಾಣ ಆಗಬೇಕು ಅನ್ನೋದು ನಮ್ಮ ಸಂಕಲ್ಪ. ಅದೇ ರೀತಿ ಈಗ ಆ ಬ್ರಹ್ಮರಥ ನಿರ್ಮಾಣ ಆಗಿದೆ. ಈ ಕ್ಷೇತ್ರಕ್ಕೆ ಇನ್ನು 2 ದಿನದಲ್ಲಿ ಕ್ಷೇತ್ರಕ್ಕೆ ಬರಲಿಕ್ಕಿದೆ.
ಪಂಡ ಈ ಊರುಗು ಗಣೇಶಪುರ ಅಂದ್ ಪುದರ್ ಬತ್ತಿನೇ ಈ ಗಣಪತಿ ದೇವಸ್ಥಾನದ ಅಂಚಾದ ಈ ಗಣೇಶಪುರದ ಮಹಾಗಣಪತಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ, ನಾಗಮಂಡಲ, ಬ್ರಹ್ಮರಥೋತ್ಸವ, ವಿರಾಟ್ ಭಜನೋತ್ಸವ, ಅಂಚನೆ ಜಾರಂದಾಯ ನೇಮೋತ್ಸವ ಸುಮಾರು 5 ಕಾರ್ಯಕ್ರಮ ನಡಪನಂಚಿತ್ತಿನ ಈ ವಿಶೇಷ ಕ್ಷೇತ್ರಡು ನಿಕುಲು ಮಸ್ತ್ ದೂರೊಡ್ದು ಈ ದೇವಸ್ಥಾನಗ್ ಬೈದರ್.
ಹಾಂ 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 ಕೊಡಬೇಕಾ? ಕೊಡಬೇಕಾ?
ಅಂಚಾದ ಸುರುಕಾದ ನಿಕ್ಲೆಗ್ ಮಾತ್ರ ಇಲ್ಲ ಎಂಕಲ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ, ಅಂಚನೆ ಬ್ರಹ್ಮಕಲಶೋತ್ಸವ ಸಮಿತಿ, ಅಂಚನೆ ಅರ್ಚಕ ವೃಂದ, ಅಂಚನೆ ಊರದ ಮಾತ ಗ್ರಾಮಸ್ಥರನ ಪರವಾದ ನಿಕ್ಲೆಗ್ ಮಾತ್ರ ಇಲ್ಲ ಎಂಕಲ ಪರವಾದ ಸೊಲ್ಮೆನ ಸಲ್ಲಿಸ ಒಂದುಲ್ಲ. ವಿಶೇಷವಾದ ಈ ಕ್ಷೇತ್ರಡು ನಿರಂತರವಾದ ಮಸ್ತ್ ವರ್ಷದಿಂಚಿ ಈ ದೇವಸ್ಥಾನ ನಿರ್ಮಾಣ ಆವಡಂದಾಂಡ ಮಸ್ತ್ ಜಂತ ತ್ಯಾಗ ಆತಂದು. ಅಂಚನೆ ಇನಿ ದೇವಸ್ಥಾನದ ಬ್ರಹ್ಮಕಲಶವ ಬಾರಿ ಪೊರ್ಲ ಕಂಟಡು ಅಕಲ್ನ ಹಿರಿಯರ್ನ ಕಲ್ನ ತ್ಯಾಗಡು ಇನಿ ಈ ದೇವಸ್ಥಾನ ಬಾರಿ ಪೊರ್ಲುಡು ನಿರ್ಮಾಣ ಆದ ಕೆಲಸ ಕಾರ್ಯಡು ಬಾರಿ ಪೊರ್ಲುಡು ಆತಂದು. ಅಂಚನೆ ಸುಮಾರು 2020ನೇ ಇಸವಿಡು ಈ ದೇವಸ್ಥಾನದ ಬಾರಿ ಪೊರ್ಲ ಕಂಟಡು ಸುಮಾರು 2 ಕೋಟಿ ಇರ್ದಿಲ್ಲ ಮಿತ್ತು ಖರ್ಚು ಮಂತದ ದೇವಸ್ಥಾನದ ಪುನರ್ ನಿರ್ಮಾಣ ಕೆಲಸ ಬಾರಿ ಪೊರ್ಲ ಕಂಟಡು ಆತಂದು. ಇನಿ ಆ ಬ್ರಹ್ಮಕಲಶೋತ್ಸವ ಮಲ್ಪನ ಚಿತ್ರನ ಗಲಿಗೆ ಕೊರೋನಾದ ಹತ್ರ ಒಂತೆ ವಿಳಂಬ ಆಯ್ನೆಗೋಸ್ಕರ ಈ ಗಲಿಗೆಗೆ ಪೊರ್ಲ ಕಂಟಡು ಎಂಕುಲು ಬ್ರಹ್ಮಕಲಶೋತ್ಸವ ದೇವರಿಗೆ ಅರ್ಪಿಸಾರಲ್ಲ. ಇಂಚಾದ ಇನ್ನಿತ ಕಾಲಡು ಮಸ್ತ್ ಸಮಿತಿ ದಕುಲು ಉಪ ಸಮಿತಿ ದಕುಲ ಸೇರೊಂದು ಬಾರಿ ಎಡ್ಡೆ ರೀತಿದ ವ್ಯವಸ್ಥೆ ಮಲ್ತೊಂದುಲ್ಲೇರು ಮಾತೆರ್ಲ ಹೊರೆ ಕಾಣಿಕೆ ಆದುಪ್ಪು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮ ಅಥವಾ ಪೊರ್ಲುಡು ಮಾತ ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಸೇರ್ದು ಬಾರಿ ಎಡ್ಡೆಡ್ ಕೆಲಸಲು ಆವೊಂದುಂಡು. ಅಂಚಾದ ವಿಶೇಷವಾದ ಇನಿ ಮುಟ್ಟಲ ಈ ದೇವಸ್ಥಾನದ ಪ್ರತಿಯೊಂಜಿ ಕಾರ್ಯಗಳ ವಿಶೇಷವಾದ ಪತ್ರಿಕಾ ಮಾಧ್ಯಮದಕುಲು ಇನಿ ದೇಶದ ನಾಲ್ ಅಂಗ ಕಾರ್ಯಾಂಗ ಶಾಸಕಾಂಗ ಅಂಚನೆ ನ್ಯಾಯಾಂಗ ಐತೊಟ್ಟುಗು ಪತ್ರಿಕಾ ಒಂಜಿ ಅಂಗಲ ಪ್ರಮುಖವಾದ ಚಿತ್ರನ ಇನ್ನು ಎಡ್ಡೆ ಕೆಲಸ ಈ ಭಾಗೊಡ್ಲ ಮಲ್ತೊಂದುಂಡು. ಇತ್ತನೆ ಮಸ್ತ್ ಪ್ರಚಾರ ಎಂಕ್ಲೆಗ್ ಬಾರಿ ಖುಷಿ ಈ ಭಾಗದಕ್ಲೆಗ್ ಮಾತ್ರ ಪೇಪರ್ ಇಡ್ಲ ಈ ದೇವಸ್ಥಾನದ ಎಲ್ಲೆಲ್ಲ ಕಾರ್ಯಕ್ರಮ ಅಂಡಲ ಪ್ರಚಾರ ಕೊರ್ಪಿನ ಚಿತ್ರನ ಕೆಲಸ ನಿಕಲ್ನ ಪತ್ರಿಕಾ ರಂಗದಕುಲು ಮಲ್ತೊಂದುಲ್ಲ. ಅದಕ್ಕೋಸ್ಕರ ವಿಶೇಷವಾದ ನಿಕಲಿಗೆ ಈ ದೇವಸ್ಥಾನದ ಪರವಾದ ಎಂಕಲ್ನ ಮಾತ್ರಲ ಪರವಾದ್ಲ ಸೊಲ್ಮೆನೆ ಸಲ್ಲಿಸ ಒಂದುಲ್ಲ. ಐತೊಟ್ಟುಗು ವಿಶೇಷವಾದ ಎಂಕಲ ಅಧ್ಯಕ್ಷರು ಈ ದೇವಸ್ಥಾನದ ಪುನರ್ನಿರ್ಮಾಣ ಕಾರ್ಯ ಮಲ್ತದ ಇನಿ ರಡ್ನೇ ಟರ್ಮಡು ಮೇರೆ ಇನಿ ಅಧ್ಯಕ್ಷರಾದುಲ್ಲೇರು. ಇನಿ ಮೇರ್ನ ನೇತೃತ್ವಡೆ ಇನಿ ಬ್ರಹ್ಮಕಲಶೋತ್ಸವ ದೇವರಿಗೆ ನಡಪರಂಡು. ಅಂಚಾದ ಮೆರೆಗಲ ಸೊಲ್ಮೆನ ಸಲ್ಲಿಸ ಒಂದು ఒక ವಿಶೇಷವಾದ ಯಾದವ ಕೋಟೆಯಂಡ್ರು ಈ ಭಾಗದ ಮಾತಾ ಕ್ಷೇತ್ರಡ್ಲ ಬ್ರಹ್ಮಕಲಶನಾಗ ಯಾದವ ಕೋಟೆಯಂಡ್ರು ಉಪ್ಪೇರು. ಅಂಚಾದ ಈ ಗಣೇಶಪುರಡ್ಲ ಎಂಕಲ ಒಟ್ಟುಗುಲ್ಲೇರು. ಅದಕ್ಕೋಸ್ಕರ ಯಾದವ ಕೋಟೆಯಂಡ್ರಗಳ ಸೊಲ್ಮೆನ ಸಲ್ಲಿಸ ಒಂದು ವಿಶೇಷವಾದ ಕಾರ್ಯನಿರ್ವಹಣಾಧಿಕಾರಿ ಎಂಕಲ್ನ ಡೆಪ್ಟಿ ತಹಸೀಲ್ದಾರ್ ಆರು ವಿಶೇಷವಾದ ಅಧಿಕಾರಿ ನಕಲಿಗೆ ಒಂಜಿ ಎಡ್ಡೆ ಮನಸ್ಸು ಪೊಡಿಗೆ ಪಣ್ಣಗ ದೇವರನ ಸನ್ನಿಧಾನಡು ದೇವರ ಕೊಪ್ಪೇರು ಅಧಿಕಾರದ ಕೆಲಸ ಉಪ್ಪುನಾಗ ಅಧಿಕಾರ ಚಲಾವಣೆ ಮಲ್ಪೇರು. ಅಂಚಾದ ಆ ಪೊರ್ಲ ಕಂಠದ ಭಕ್ತಿದ ಒಂಜಿ ಎಂಕಲ್ನ ನವೀನ್ ಕುಮಾರ್ ಈ ಕ್ಷೇತ್ರಗೂ ಕಾರ್ಯನಿರ್ವಾಹಕ ತೆಗೆದ್ರೆ. ಅದಕ್ಕೋಸ್ಕರ ಎಡ್ಡೆ ರೀತಿಯ ಈ ದೇವರನ ಕೆಲಸ ಒಂದುಂಡು. ಐತೊಟ್ಟುಗು ಸುನಿಲ್ ಭಟ್ರು ಬೇರೆ ಅರ್ಚಕ ತಂಡ ಬಾರಿ ಪೊರ್ಲ ಕಂಠಡ್ ಈ ಕೆಲಸ ಮಲ್ತೊಂದುಂಡು ಈ ದೇವಸ್ಥಾನಡು. ಅದಕ್ಕೋಸ್ಕರ ಮಕ್ಕಳಿಗೆಲ್ಲ ಸೊಲ್ಮೆನ ಸಂಧಿಸ ಒಂದು.